ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು 6ನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡ ಗದ್ಯ ಭಾಗ 5 ಮಳೆರಾಯನ ಹುಟ್ಟು. ಈ ಗದ್ಯ ಭಾಗಕ್ಕೆ ಸಂಬಂಧಿಸಿದ ಎಲ್ಲ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಸಾಗೋಣ ಬನ್ನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಭೂದೇವಿಯ ಗೋಳು ಎಲ್ಲಿಗೆ ಮುಟ್ಟಿತು? ಭೂದೇವಿಯ ಗೋಳು ಆಕಾಶವನ್ನು ಮುಟ್ಟಿತು. 2. ಲೋಕವೆಲ್ಲ ಏಕೆ ನಡುಗಿತು? ಸೂರ್ಯನು ಒಂದು ಸಲ ತಿರ್ರನೆ ತಿರುಗಲು ಲೋಕವೆಲ್ಲ ನಡುಗಿತು. 3. ಸಮುದ್ರ ರಾಜ ಚೀರತೊಡಗಿದ್ದೇಕೆ? ಸೂರ್ಯನ ಕಿರಣಗಳು ಕಾವಿನಿಂದ ಮೈಯೆಲ್ಲ ಕುದಿದು ಸಮುದ್ರ ರಾಜ ಚೀರತೊಡಗಿದನು. 4. ಹಬೆಯಾಗಿ ಹೊರಟದ್ದು ಏನು? ಬಿಸಿಲಿನ ತಾಪಕ್ಕೆ ಸಮುದ್ರರಾಜನ ಮೈ ಬೆವರಿತು, ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಟಿತು. 5. ಸಮುದ್ರರಾಜ ಮೋಡಣ್ಣನಲ್ಲಿ ಏನು ಹೇಳಿದ? ಸಮುದ್ರರಾಜ ಮೋಡಣ್ಣನಿಗೆ, ನೀನು ಸೂರ್ಯನು ಹೋದಲ್ಲಿಗೆ ಹೋಗಿ ಅವನ ಮುಖದ ಕಾಂತಿಯನ್ನು ನಿನ್ನ ದೊಡ್ಡ ದೇಹದಿಂದ ಮರೆಮಾಡು ಎಂದು ಹೇಳಿದ. 6. ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಏನಾಯಿತು? ಮೋಡಣ್ಣ ಸೂರ್ಯನನ್ನು ಮರೆ ಮಾಡಿದಾಗ ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡ ಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. 7. ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಸೂರ್ಯ ಯಾರಲ್ಲಿ ಕೇಳಿಕೊಂಡ? ಮೋಡಣ್ಣನಿಗೆ ಬುದ್ಧಿ ಕಲಿಸಲು ಗಾಳಿರಾಯನಲ್ಲಿ ಕೇಳಿಕೊಂಡ. 8. ನದಿ ಹೇಗೆ ಹುಟ್ಟಿತು? ಗಾಳಿರಾಯ ಮೋಡಣ್ಣನನ್ನು ಆ ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಅಯ್ಯಯ್ಯೋ ಎಂದು ಮೋಡಣ್ಣ ಅಳುತ್ತಾ ದಮ್ಮಯ್ಯ ಗುಡ್ಡೆ ಹಾಕಿದ. ಕೇಳುವವರು ಯಾರು? ಅವನು ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಹುಟ್ಟಿತು. 9. ಮೋಡಣ್ಣ ಯಾರಿಗೆ ಹೆದರುತ್ತಾನೆ? ಮೋಡಣ್ಣ ಗಾಳಿರಾಯನಿಗೆ ಹೆದರುತ್ತಾನೆ. 10. ಸಮುದ್ರರಾಜ ಯಾರಿಗೆ ಭಯಪಡುತ್ತಾನೆ? ಸಮುದ್ರರಾಜ ಸೂರ್ಯನಿಗೆ ಭಯಪಡುತ್ತಾನೆ. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ಭೂದೇವಿಯ ಅಳುವನ್ನು ಕಂಡ ಸೂರ್ಯ ಏನು ಮಾಡಿದ? ಭೂದೇವಿಯ ಅಳುವಿಗೆ ಕಾರಣ ಸಮುದ್ರರಾಜ ಎಂದು ಸೂರ್ಯನಿಗೆ ತಿಳಿಯಿತು. ಸೂರ್ಯ ಸಮುದ್ರರಾಜನ ಮೇಲೆ ರೇಗಿ ಒಂದು ಸಲ ತಿರ್ರನೆ ತಿರುಗಿದ. ಅವನ ಕಿರಣಗಳ ಕಾವಿಂದ ಸಮುದ್ರರಾಜ ತತ್ತರಿಸಿ ಹೋದ. 2. ಮೋಡ ಹೇಗೆ ಹುಟ್ಟಿತು? ಬಿಸಿಲಿನ ತಾಪಕ್ಕೆ ಸಮುದ್ರರಾಜನ ಮೈ ಬೆವರಿತು. ಒಳಗಿನಿಂದ ಬೆವರಿನ ನೀರು ಹಬೆಯಾಗಿ ಹೊರಟಿತು. ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರತೊಡಗಿತು. ತುಸು ಹೊತ್ತಿನೊಳಗಾಗಿ ಬೆಟ್ಟಗಳ ಸಾಲಿನಂತೆ ಕಪ್ಪಗೆ ಹೆಪ್ಪುಗಟ್ಟಿತು. ಅದುವೇ ಮೋಡ.
3. ಸೂರ್ಯನ ಕೋಪ ಮೋಡದತ್ತ ತಿರುಗಲು ಕಾರಣವೇನು? ಮೋಡಣ್ಣ ತಂದೆಯ ಮಾತು ಕೇಳಿ ಸೂರ್ಯನನ್ನು ತನ್ನ ಮೈಯಿಂದ ಮರೆ ಮಾಡಿದ. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಿತು. ಗಿಡಮರಗಳು ಬಾಡಿ ಮುದುಡಿದವು. ಮನುಷ್ಯ ಪ್ರಾಣಿ ಸಾಯುವಂತಾಯಿತು. 4. ಗಾಳಿ ಮೋಡಣ್ಣನನ್ನು ಎಲ್ಲೆಲ್ಲಿ ಓಡಾಡಿಸಿತು? ಗಾಳಿರಾಯ ಮೋಡಣ್ಣನನ್ನು ಬೆನ್ನಟ್ಟಿತು. ನೂರಾಸೆ ಗಾತ್ರ ಆಕಾರದ ಆಕಾಶದಷ್ಟು ಎತ್ತರವಾಗಿ ಬೆಳೆದ ಬಂಡೆಗಳಿಗೆ ಮೋಡಣ್ಣನನ್ನು ಡಿಕ್ಕಿ ಹೊಡೆಸಿತು. 5. ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಯಾವ ಹಾಡು ಹುಟ್ಟಿತು? ಗಾಳಿ ಮೋಡಗಳ ಯುದ್ಧದಿಂದ ಕೊನೆಗೆ ಈ ಕೆಳಗಿನ ಹಾಡು ಹುಟ್ಟಿತು. ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ, ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಈ ಕೆಳಗಿನ ಮಾತನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮಗು, ನೋಡು, ಸೂರ್ಯ ನನಗೆ ಹಗೆ. ಈ ಮಾತನ್ನು ಸಮುದ್ರರಾಜನು ಮೋಡಣ್ಣನಿಗೆ ಹೇಳಿದನು. 2. ಆನೆಯ ಮುಂದೆ ಆಡೆ. ಈ ಮಾತನ್ನು ಸೂರ್ಯನು ಮನದಲ್ಲೇ ಅಂದುಕೊಂಡನು. 3. ದುರುಳರಿಬ್ಬರನ್ನು ನೋಡಿಕೊ. ಈ ಮಾತನ್ನು ಸೂರ್ಯನು ಗಾಳಿರಾಯನಿಗೆ ಹೇಳಿದನು. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಸೂರ್ಯ ಬೆಂಕಿಯ ಮುದ್ದೆ. ಸೂರ್ಯನ ಕಿರಣಗಳೇ ಬಿಸಿಲು. ಬಿಸಿಲಿನ ತಾಪಕ್ಕೆ ಸಮುದ್ರರಾಜನ ಮೈ ಬೆವರಿತು. ಭೂದೇವಿಗೆ ಸೂರ್ಯನಿಂದ ಬರುತ್ತಿದ್ದ ಬೆಳಕು ನಿಂತಾಗ ಗಿಡಮರಗಳು ಬಾಡಿ ಮುದುಡಿದವು. ಗಾಳಿರಾಯ ಮೋಡಣ್ಣನನ್ನು ಬೆಟ್ಟಕ್ಕೆ ಡಿಕ್ಕಿ ಹೊಡೆಸಿದ. ಆಕಾಶದಿಂದ ಮಳೆಯಾಗಿ ಸುರಿದ ನೀರು ಹೊಳೆಯಾಗಿ ಹರಿಯಿತು. ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಭಾಷಾಭ್ಯಾಸ ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಪ್ರವಾಹ: ಅನೇಕ ವಾಹನಗಳು ಪ್ರವಾಹದಲ್ಲಿ ಕೊಚ್ಚಿ ಹೋದವು. ಹಾವಳಿ: ನಮ್ಮ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದೆ. ಕಾಂತಿ: ದೇವತೆಗಳಂತೆ ಕಾಂತಿ ಪಡೆಯಲು ರಾಕ್ಷಸರು ಬಯಸಿದರು. ವಿಚಿತ್ರ: ಕೆಲವೊಮ್ಮೆ ವಿಚಿತ್ರ ಘಟನೆಗಳು ನಡೆಯುತ್ತವೆ. ಹಿಂಬಾಲಿಸು: ಗುರುಗಳನ್ನು ಹಿಂಬಾಲಿಸುತ್ತಾ ಶಿಷ್ಯರು ನಡೆದರು. ಪ್ರಸ್ತುತ ಪಾಠದಲ್ಲಿ ಬಳಕೆಯಾಗಿರುವ ಭಾವಾಭಿನಯವನ್ನು ಸೂಚಿಸುವ ಶಬ್ದಗಳನ್ನು ಪಟ್ಟಿ ಮಾಡಿ ಅವುಗಳ ಅರ್ಥವನ್ನು ಬರೆಯಿರಿ. ಗೊಳೋ ಎಂದು ಅಳು, ದುಃಖದಿಂದ ಶಬ್ದ ಮಾಡಿ ಅಳು. ಕಿಡಿಕಿಡಿಯಾಗು, ಬಹಳ ಕೋಪಗೊಳ್ಳು, ತುಂಬ ಸಿಟ್ಟಾಗು. ಧಗಧಗ ಉರಿ, ಶಾಖದಿಂದ ಪ್ರಜ್ವಲಿಸು. ತಿರ್ರನೆ ತಿರುಗು, ರಭಸದಿಂದ ವೇಗದಿಂದ ತಿರುಗು. ತತ್ತರಿಸಿ ಹೋಗು, ತೀವ್ರ ಸಂಕಷ್ಟಕ್ಕೆ ಒಳಗಾಗು, ಹತಾಶನಾಗು. ಕುದಿದು ಹೋಗು, ಶಾಖದಿಂದ ಬೆಂದು ಹೋಗು. ನೋವಿನಿಂದ ಚೀರು, ಬೇನೆಯಿಂದ ಕೂಗು. ಕಟಕಟ ಹಲ್ಲು ಕಡಿ, ಕೋಪದಿಂದ ವರ್ತಿಸು. ಆಕಾಶಕ್ಕೆ ನೆಗೆ, ಉತ್ಸಾಹದಿಂದ ಪುಟಿದೇಳು.
ದಮ್ಮಯ್ಯ ಗುಡ್ಡೆ ಹಾಕು, ದಯನೀಯವಾಗಿ ಬೇಡಿಕೊಳ್ಳು. ಕಕ್ಕಾಬಿಕ್ಕಿಯಾಗು, ಗೊಂದಲಗಳು ಏನು ತೋಚದಂತೆ ಆಗು. ನೂಕಿಬಿಡು, ತಳ್ಳಿಬಿಡು. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.